ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಯಾಕಂತಾರೆ ಆರ್ ಸಿ ಬಿ ಪ್ಲೇಯರ್ಸ್ಗಳು ದಾಖಲೆ ಮಾಡ್ಕೊಂಡು ರನ್ ನೋಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ದಾಖಲೆ ಸೃಷ್ಟಿ ಮಾಡ್ತಾ ಇದ್ದಾರೆ, ಬ್ಯಾಟ್ ಆಡ್ತಿರೋ ದಾಖಲೆಗಳು ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾರೆ ನಮ್ಮ ಆರ್ ಸಿ ಬಿ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪ್ಲೇಯರ್ಸ್ಗಳು ಟೂ ತೌಸಂಡ್ ಟ್ವೆಂಟಿ ಫೈವ್ ಇರುವಂಥ ಆಟಗಾರರು ಅಂತ ಹೇಳ್ಬೇಕು. ಅದ್ರ ಜೊತೆಗೆ ಸ್ವಲ್ಪ ಕ್ರಿಕೆಟಿಂಗ್ ಅಪ್ಡೇಟ್ ಕೂಡ ಇದಾವೆ ಅಂತ ಹೇಳ್ಬೇಕು. ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಯಾಕಂತ ನಾನು ಮಾಡೋ ಪ್ರಯತ್ನ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು, ಸಬ್ಸ್ಕ್ರೈಬ್ ಆದರೆ ಸಾಲದು ಗುರು, ಸಬ್ಸ್ಕ್ರೈಬ್ ಆಗ್ತಂಗೆ ಒಂದು ಗಂಟೆ ಸಿಂಬಲ್ ಬರುತ್ತೆ, ಗಂಟೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮುಖಾಂತರ ನೀವೇ ನೋಡ್ಬೋದು ನಮ್ಮ ಪ್ರತಿಯೊಂದು ವಿಡಿಯೋನ ಅಂತ ಹೇಳ್ತೀನಿ ಗುರು. ನಮ್ಮ ಆರ್ ಸಿ ಬಿ ಟೀಮ್ ಯಾವ ವರ್ಷ ಚೆನ್ನಾಗಿಲ್ಲ ಗುರು. ಇಪ್ಪತ್ಮೂರು ಚೆನ್ನಾಗೈತೆ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಚೆನ್ನಾಗೈತೆ. ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದೀವಿ. ಕ್ವಾಲಿಫೈ ಆಯ್ತಲ್ಲ ಅವರೇ, ಆದರೆ ಕ್ವಾಲಿಫೈಯಿಂದ ಮುಂದಕ್ಕೆ ಹೋಯ್ತಲ್ಲ, ಸೆಮಿಫೈನಲ್ ಅಂತಕ್ಕೂ ಹೋಯ್ತಲ್ಲ ಅಂತ ಹೇಳ್ಬೇಕು. ಎಲ್ಲ ಒಂದೇ ಸಲ ಸೆಮಿಫೈನಲ್ ಹೋಗಿದ್ದಾರೆ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಆದರೆ ಕ್ರಿಕೆಟ್ ಅಪ್ಡೇಟ್ಸ್ಗಳು ಆದಮೇಲೆ ನಾನು ಆರ್ ಸಿ ಬಿ ಪ್ಲೇಯರ್ಸ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬೇಕು. ಮೊದಲನೇ ಕ್ರಿಕೆಟ್ ಅಪ್ಡೇಟ್ ಬಂದು ನಮ್ಮ ಯದುವಿಂದರ್ ಚಾಹಲ್ ಮಾಮ್ಸ್ ಏನೋ ಗೊತ್ತಿಲ್ಲ ಗುರು, ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಬಿಲೀವ್ ಇನ್ ಮೀ ಅಂತ ಆಯ್ಕೊಂಡ್ಬಿಟ್ಟಾರೆ. ಅದೇನಂತ ಗೊತ್ತಿಲ್ಲ, ಅದೇನೋ ಅರ್ಥ ನಂಗೊಂತ ಗೊತ್ತಾಯ್ತಲ್ಲ. ಏನಕ್ಕೆ ಬಿಲೀವ್ ಇನ್, ನನ್ನ ನಂಬಿ ಅಂತ ಎಲ್ಲಿ ಮೋಸ್ಟ್ಲಿ ಟೀಮ್ಗೆ ಸೆಲೆಕ್ಟ್ ಆಗಿದ್ದೋ ಕಾರಣದಾಗಿ ಚಾಲಣ್ಣ ಅವರು ಈ ರೀತಿ ಆಯ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಯಾಕಂತಾರೆ ಬಿಲೀವ್ ಇನ್ ಮೀ, ನನ್ನ ನಂಬಿ ಆಯ್ಕೊಂಡು ಟೀಮ್ ಸ್ಕ್ವಾಡ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಯದುವಿಂದರ್ ಚಾಹಲ್ ಅವರು ಈ ರೀತಿ ಕೇಳ್ಕೊಂಡಿದ್ದಾರೆ ಟ್ವಿಟರ್ ಅಂತ ಹೇಳ್ಬೇಕು. ಸೆಕೆಂಡ್ ಅಪ್ಡೇಟ್ ಗುರು, ಇಂಡಿಯನ್ ಟೀಮ್ ರೆಡಿ ಅಂತ ಹೇಳ್ಬೇಕು. Rohit ಶರ್ಮಾ ಅವರ ಕ್ಯಾಪ್ಟನ್ಸಿ ಎಷ್ಟು ಕಳಪೆ ಆಗಿದೆ ಅಂತ ಅಂದ್ರೆ ಈಗ ಆಲ್ರೆಡಿ ಮೂರು ಜನ ಕ್ಯಾಪ್ಟನ್ಸಿ ನಿಭಾಯಿಸ್ತಾರೆ ಸದ್ಯದ ಮಟ್ಟದಲ್ಲಿ. ಅದರಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಏಳು ಮ್ಯಾಚ್ ಕ್ಯಾಪ್ಟನ್ಸಿ ನಿಭಾಯಿಸ್ತಾರೆ ಅಂತ ಹೇಳ್ಬೇಕು. ಏಳಕ್ಕೆ ಏಳು ಗೆದ್ದಿದ್ದಾರೆ ಮಾಮ್ಸ್ ಸೂರ್ಯಕುಮಾರ್ ಯಾದವ್. ಮತ್ತೆ ಬೂಮ್ರಾ ಅವರು ಎರಡು ಮ್ಯಾಚ್ ಕ್ಯಾಪ್ಟನ್ಸಿ ಮಾಡಿದ್ರೆ ಒಂದು ಮ್ಯಾಚ್ ಗೆದ್ದಿದ್ದಾರೆ ಅಂತ ಹೇಳ್ಬೇಕು. ಅದು ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಮಾಡಿದಾರೆ, ಗೆದ್ದಿದ್ದಾರೆ ಅಂತ ಹೇಳ್ಬೇಕು. ಆದ್ರೆ ರೋಹಿತ್ ಶರ್ಮಾ ನೋಡ್ಗುರು, ಹನ್ನೊಂದು ಮ್ಯಾಚ್ ಆಡಿದರೆ ಕೇವಲ ಎರಡೇ ಎರಡು ಪಂದ್ಯ ಗುರು ಗೆದ್ದಿರೋದು ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಲಿ ನಮ್ಮ ಭಾರತ ತಂಡ ಅಂತ ಹೇಳ್ಬೇಕು. ಈಗ ರೀಸೆಂಟ್ ಆಗಿ ತಗೋತು ಅಂತ ಅಂದ್ರೆ ಇದು ಯಾವ ರೀತಿ ಆಗುತ್ತೆ ನಮ್ಮ ಟೀಮ್ ಇಂಡಿಯಾಗೆ. ಬೇಗ ಬೇಗ ಚಾಂಪಿಯನ್ಸ್ ಟ್ರೋಫಿಗೆ ಇವರು ಕೂಡ ಕ್ಯಾಪ್ಟನ್ ಆಗಿರೋ ಕಾರಣಕ್ಕೆ ಸ್ವಲ್ಪ ನಮಗೆ ಭಯ ಆಗುತ್ತೆ ಅಂತ ಹೇಳ್ಬೇಕು ಗುರು. ಇವತ್ತು ಬಿಟ್ಟಾಕೋರು ಆರ್ ಸಿ ಪ್ಲೇಯರ್ಸ್ಗಳು ಯಾರು ಗುರು ಹೇಳ್ಗುರು ಚೆನ್ನಾಗಿ ಆಡಿದ್ದು ಆರ್ ಸಿ ಪ್ಲೇಯರ್ಸ್ಗಳು ಯಾರು, ಅವ್ರ ಕರ್ಮ ಹೆಂಗಾರ ಕ್ಯಾಪ್ಟನ್ಸಿ ನಿಭಾಯಿಸ್ಕೊಂಡು ಯಾರ ಗೆಲ್ಲಿ ಬಿಡಿ. ನಮ್ಮ ಆರ್ ಸಿ ಬಿ ಟೀಮ್ ಯಾರು ಗುರು ಚೆನ್ನಾಗಿ ಆಡಿದ್ದು ಅನ್ನೋದು ಅಂದ್ರೆ ಮೊದಲನೇ ಪ್ಲೇಯರ್ ಬಂದು ರೋಮ್ ರೋಲ್ ಗುರು, ವೆಸ್ಟ್ ಇಂಡೀಸ್ ಪ್ಲೇಯರ್ ಆದ ಇವರು ಹದಿಮೂರು ಬಾಲ್ಗೆ ಮೂವತ್ತೆಂಟು ರನ್ ಹೊಡೆದು ನಾಟಗೆ ಉಳ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ರೋಮ್ ರೋಲ್ ಇವರು ಕಳೆದ ವರ್ಷ ರಾಜಸ್ಥಾನ್ ರಾಯಲ್ಸ್ ಅಲ್ಲ ಸಾರಿ ಮುಂಬೈ ತಂಡಕ್ಕೆ ಆಡ್ರು ಅಂತ ಹೇಳ್ಬೇಕು. ಅಷ್ಟೊಂದು ಚೆನ್ನಾಗಿ ಚಾನ್ಸ್ ಸಿಗಲಿಲ್ಲ ಅವರಿಗೆ. ಈ ವರ್ಷ ಆರ್ ಸಿ ಬಿ ತಂಡಕ್ಕೆ ಆಡ್ತಾ ಇದ್ದಾರೆ, ಯಾವ ರೀತಿ ಚೆನ್ನಾಗಿ ಆಡ್ತಾರೋ ಚಾನ್ಸ್ ಸಿಗ್ತಿರೋ ಅಂತ ನೋಡಿ ಕಾದ್ ನೋಡೋಣ. ಸೆಕೆಂಡ್ ಆಟಗಾರ ಬಂದು Tim David moms. Tim David ಅವರು ಸಖತ್ತಾಗಿ ಪ್ರದರ್ಶನ ಗುರು. ಆರು ಇನ್ನಿಂಗ್ಸಲ್ಲಿ ಇನ್ನೂರ ಹದಿನೇಳು ರನ್ ಹೊಡೆದಿದ್ದಾರೆ ಅಂತ ಹೇಳ್ಬೇಕು. ಯಾವರೇಜ್ ಬಂದು ಎಪ್ಪತ್ತ ಎರಡು ಪಾಯಿಂಟ್ ಮೂರು ಮೂರು ಅವರೇಜಲ್ಲಿ ಬ್ಯಾಟಿಂಗ್ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಮತ್ತೆ ಸ್ಟ್ರೈಕ್ ರೇಟ್ ಇನ್ನೂರ ಎಂಬತ್ತ್ ಮೂರು ಪಾಯಿಂಟ್ ನೈನ್ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡಿದರೆ ಇನ್ನೂರ ಹದಿನೇಳು ರನ್ ಅಷ್ಟೇ ಸ್ಟ್ರೈಕ್ ರೇಟಲ್ಲಿ ಆಡಿದ್ದಾರೆ ಅಂತ ಹೇಳ್ಬೇಕು ಟಿಮ್ ಡೇವಿಡ್ ಅಂತ ಹೇಳ್ಬೇಕು.
ಹದಿನೈದು ಸಿಕ್ಸ್ ಮತ್ತು ಹದಿನಾರು ಫೋರ್ ಹೊಡೆದಿದ್ದಾರೆ ಬಿ ಪಿ ಎಲ್ ಅಲ್ಲಿ ನಮ್ಮ ಟಿಮ್ ಡೇವಿಡ್ ಅಂತ ಹೇಳ್ಬೇಕು. ಯೋ ಆರು ಇನ್ನಿಂಗ್ಸ್ಗೆ ಕೇವಲ ಆರು ಇನ್ನಿಂಗ್ಸ್ಗೆ ಇನ್ನೂರ ಹದಿನೇಳು ರನ್ ತಮಾಷೆ ಮಾತಾಡೋರು, ಅದು ಕೂಡ ಡೆತ್ತಲ್ಲಿ ಬಂದು ಹೊಡೆದಾರೆ ಅಂತಂದ್ರೆ ಆರ್ ಸಿ ಬಿ ತಂಡಕ್ಕೆ ಎಷ್ಟು ಬಲ ಬರುತ್ತೆ ಈ ವರ್ಷ ಫಿನಿಶಿಂಗ್ ಅಲ್ಲಿ ಅಂತ ಕಳ್ಸ ಕವರ್ ಮಾಡಿ. ಮತ್ತೆ ಬೌಲಿಂಗ್ ಕೂಡ ಮಾಡೋ ಕಾರಣದಾಗಿ ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಸ್ವಲ್ಪ ಚಿಕ್ಕದಿರೋದಾಗಿ ಬ್ಯಾಟಿಂಗ್ ಪಿಚ್ ಬ್ಯಾಟಿಂಗ್ ಪಿಚ್ ಇರೋದ್ರಿಂದಾಗಿ ಬಾಲೆಲ್ಲ ಆಚೆ ಪೀಚೆ ನೀಚೆ ಗೀಚೆ ಅಂತರ್ಬಾದ್ ಗಿಂದರ್ಬಾದು ಆ ಕಡೆ ಪೋಡ ಈ ಕಡೆ ಪೋಡ ಅನ್ನೋಂಗೆ ನಮ್ಮ ಬ್ಯಾಟಿಂಗ್ ನೆನಪಿರುತ್ತೆ ಈ ವರ್ಷ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಕಮೆಂಟ್ಸ್ ಕಮೆಂಟ್ ಮಾಡಿ. ಸಿ ಎಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಆರ್ ಸಿ ಬಿ, ಸರಿ ಕಪ್ ನಮ್ಮದೇ.